5, 6, 7, ಒಟ್ಟು 7 ಹಿಪ್ ಬೆಲ್ಟ್ಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿರೋದು. ನಿಜ ಹೊಟ್ಟೆ ಈ ತರ ಹಿಂಗ್ ಬರುತ್ತೆ, ಹಿಂಗ್ ಬರಲ್ಲ ಅಲ್ವಾ? ಸೊ ಅದೇ ಶೇಪ್ ಅಲ್ಲಿ ಈ ತರ ಬಂದಿದೆ. ಪಂಚಲಕ್ಷ್ಮಿ hip belt ಇದು. 5 ಲಕ್ಷ್ಮಿಗಳು ಬರುತ್ತೆ ನೋಡ್ಬೋದು ಇಲ್ಲಿ. 1 2 3 4 5. ಅದಕ್ಕೆ ನಿಮ್ಗೆ ಇಲ್ಲಿ ಕೆಳಗಲ್ಲಿ ಕುತ್ತಿಗೆ ಹತ್ರನ ನವಿಲುಗರಿ ತರ ಟೈಪಲ್ಲಿ ಬಂದಿರುತ್ತಲ್ಲ, ಈವನ್ ಇದರಲ್ಲಿ ಇದನ್ನ ಕೂಡ ನೀಟಾಗಿ ಇವರು ಫಿನಿಶಿಂಗ್ ನ ಕೊಟ್ಟಿದ್ದಾರೆ. ತುಂಬಾ ಡೀಟೇಲಿಂಗ್ ಫಿನಿಶಿಂಗ್. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋ ನಾನು ನಿಮಗೆ bridal hip belt, premium hip ಬೆಲ್ಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸಾಕಷ್ಟು ಕಲೆಕ್ಷನ್ಸ್ ಬಂದಿದೆ ಆ್ಯಂಡ್ ತುಂಬಾನೇ ಹಾಗೆ ರೀಸ್ಟಾಕ್ ಕೂಡ ಆಗಿದೆ, ಸುಮಾರಿದೆ. ಯಾರ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಆ್ಯಂಡ್ ಯಾರೆಲ್ಲ ಶಾಪಿಗೆ ವಿಸಿಟ್ ಮಾಡಬೇಕು, ತುಂಬಾ ಜನ ಶಾಪ್ ಹತ್ರ ಬಂದ್ಬಿಟ್ಟು ಕೇಳ್ಕೊಂಡು ಹಾಗೆ ಹೋಗಿದ್ವಿ. ಬ್ರೈಡಲ್ ಹಿಪ್ ಬೆಲ್ಟ್ಗಳು ಜಾಸ್ತಿ ಸ್ಟಾಕ್ ಇಲ್ಲ ಅಂತ ಹೇಳ್ತಿದ್ದೆ. 1 ಆರ್ 2 ಇತ್ತು, ಅದು ಕೂಡ ಸೋಲ್ಡ್ ಔಟ್ ಆಗಿ ಹೋಗ್ಬಿಟ್ಟಿತ್ತು. ಎಸ್, ಈಗ ಫೈನಲಿ ಸ್ಟಾಕ್ ಬಂದಿದೆ. ಇನ್ನು ಯಾಕೆ ವೆಯ್ಟ್ ಮಾಡೋದು, ಬನ್ನಿ ಕಲೆಕ್ಷನ್ಸ್ ತೋರಿಸಿ. ನನಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರೆಲ್ಲ ಲೈಕ್ ಮಾಡಿ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಸಕ್ಕತ್ತಾಗಿದೆ ಹಿಪ್ ಬೆಲ್ಟ್ಗಳು. ಇದು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಹಿಪ್ ಬೆಲ್ಟ್ಗಳು. Because ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿ ಗೈಸ್. ಏನ್ ಬ್ರೈಡಲ್ hip belt ಅಂತ ನಾನು ಹೇಳ್ತೀನಲ್ವಾ, ಸೊ ತುಂಬಾ ಜನ ಬ್ರೈಡಲ್ ಅಲ್ಲಿ ಕೇಳ್ತೀರಿ, ಬಟ್ ನನ್ನ ತುಂಬಾ ಸ್ಟಾಕ್ಸ್ ಇರ್ಲಿಲ್ಲ. ಎಸ್, ಸಾರಿ, ಈ ಒಂದು hip belt ತುಂಬಾ ಚೆನ್ನಾಗಿದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಯಾರಿಗಾದ್ರೂ ಬೇಕು ಅಂದ್ರೆ ಏನ್ ಗೊತ್ತಾ, ಇನ್ನು ಹಿಪ್ ಬೆಲ್ಟ್ಗಳನ್ನ ಹಿಂಗ್ ಇಟ್ಕೊಂಡು ನಂಗೆ ಫೋಟೋಸ್ ತೆಗಿಯಕ್ ಆಗೋದಿಲ್ಲ. ಅದು ಹೆಂಗಿಟ್ರು ನೀಟಾಗಿ ಬರ್ತಿದೆ. ಆಕ್ಚುಲಿ hip belt ಫೋಟೋಸ್ ತೆಗಿಯಕ್ಕೆ ಸ್ವಲ್ಪ ಸ್ಪೇಸು ಜಾಸ್ತಿನೇ ಬೇಕು, ಅಷ್ಟು ಸ್ಪೇಸು ನನ್ನ ಶಾಪಲ್ಲಿ ಇಲ್ಲ. ಹಂಗಾಗಿ ನಾನು ನಿಮ್ಗೆ ನೀಟಾಗಿ ವಿಡಿಯೋದಲ್ಲೇ ಕ್ಲಿಯರ್ ಆಗಿ ತೋರಿಸ್ಬಿಡ್ತೀನಿ ಗೈಸ್. ಯಾರಿಗೆ ಬೇಕು ಸ್ಕ್ರೀನ್ ಶಾಟ್ ತಗೊಂಡು ಕೆಳಗಡೆ ಬರ್ತಾ ಇರೋ ನಂಬರ್ಗೆ ನೀವು ಬುಕ್ಕಿಂಗ್ನ ಮಾಡ್ಬೋದು, ವಾಟ್ಸಪ್ ಮಾಡಿ ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ hip belt. ಸೊ ಇದು ಬಂದ್ಬಿಟ್ಟು ವಿತ್ ಲಕ್ಷ್ಮಿ ಹಾಗೇನೆ ಆನೆ ಇರುವಂತಹ ಒಂದು ಟ್ರೆಡಿಷನಲ್ hip belt ಇದಾಗಿರುತ್ತೆ. ನಿಮಗೆ hip belt ನೀವು ಹೇಳ್ಬಿಡ್ತೀರಾ ಪ್ರೀಮಿಯಂ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂತ ನಿಮ್ಮ ತಲೆಯಲ್ಲಿ ಕ್ವಶನ್ಸ್ ಬಂದ್ರೆ ನೋಡಿ, ಇಲ್ಲಿ ಸ್ಕ್ರೂ ಇದೆ ಸೈಡಲ್ಲಿ, ಎರಡು ಸೈಡಲ್ಲೂ ಇದೆ. ಜೊತೆಗೆ ಇಲ್ಲಿ ಈ ತರ ನೋಡಿ, ಇದು ಸಪೋರ್ಟ್ಗೆ ಅಂತ ಹೇಳ್ಬಿಟ್ಟು ಫುಲ್ ಬೆಲ್ಟ್ನ ಕೊಟ್ಟಿಲ್ಲ ಅವರು. ಸೊ ಇದು ಒಂದು ಇದನ್ನ ಕೊಟ್ಟಿದ್ದಾರೆ. ಹಾಗೆ ಇದು ನೀಟಾಗಿ ನಿಮ್ಗೆ ಹಿಂಗೆ ಹೊಟ್ಟೆ ಈ ತರ ಹಿಂಗ್ ಬರುತ್ತೆ, ಹಿಂಗ್ ಬರಲ್ಲ ಅಲ್ವಾ? ಸೊ ಅದೇ ಶೇಪ್ ಅಲ್ಲಿ ಈ ತರ ಬಂದಿದೆ. ಸಾರಿ ಗೈಸ್, ಅದು ಹಿಂಗೆ ಡೈರೆಕ್ಟ್ ಆಗಿ ವಾಯ್ಸ್ ಕೊಡ್ತಿದ್ರೆ ಒಂದ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು, ಸಾರಿ. ತುಂಬಾ ಚೆನ್ನಾಗಿದೆ hip belt. ಇದು ಬಂದ್ಬಿಟ್ಟು 1450 ರೂಪಾಯಿ, 1450 rupees. Free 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 shipping ಆಗುತ್ತೆ. ಸಖತ್ತಾಗಿದೆ. ಆ್ಯಂಡ್ ಇದು ತುಂಬಾ ಹೆವಿ ಬರಲ್ಲ, ಮೀಡಿಯಮ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿದೆ ಗೈಸ್.
ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳಿದಂತಹ hip belt ಇದು ಸಕ್ಕತ್ತಾಗಿದೆ ಗೈಸ್ ನಿಜವಾಗ್ಲೂ. ಇದು ಫುಲ್ಲು ನಿಮ್ಗೆ ಇಲ್ಲಿ ಬಾತುಕೋಳಿ ಡಿಸೈನ್ ಬರುತ್ತೆ ಅಂಡ್ ಸೆಂಟರ್ಲಿ 3D ಲಕ್ಷ್ಮಿಯಲ್ಲಿ ಅದು ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಡಿಸೈನ್ ಬರುತ್ತೆ. ಲಾಸ್ಟ್ ಅಲ್ಲಿ ಮಿಂಟ್ ಬೀಡ್ಸ್ ಬರುತ್ತೆ. ಈ ಮಿಂಟ್ ಬೀಡ್ಸ್ ಬದಲಿಗೆ ಪಿಂಕ್ ಮತ್ತೆ ಡಾರ್ಕ್ ಗ್ರೀನ್, ಗೋಲ್ಡ್ ಇದು ಮೂರು ಕೂಡ ಸಿಗುತ್ತೆ. ಬಟ್ ಪ್ರೆಸೆಂಟ್ ಸ್ಟಾಕ್ ಇಲ್ಲ. ಸ್ಟಾಕ್ ಬಂದಾಗ ನಾನು ಡೆಫಿನೆಟ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಅದು ಆಲ್ರೆಡಿ ಪ್ರೊಸೆಸ್ ಅಲ್ಲಿ ಇದೆ. ಸೊ ಪ್ರೆಸೆಂಟ್ ಇವಾಗ ಮಿಂಟ್ ಬೀಡ್ಸ್ ಮಾತ್ರನೇ ಸೇಮ್, ಎಲ್ಲ ಸೇಮ್ ಬರುತ್ತೆ, ಡಿಸೈನ್ ಗಿಸೈನ್ ಎಲ್ಲ ಸೇಮ್ ಬರುತ್ತೆ. ಬಟ್ ಈ ಬೀಡ್ಸ್ ಒಂದು ಮಾತ್ರ ಪಿಂಕ್, ಡಾರ್ಕ್ ಗ್ರೀನ್ ಹಾಗೇನೆ ಗೋಲ್ಡ್ ಈ ಮೂರಲ್ಲಿ ಮಿಕ್ಸ್ ಬೇರೆ ಬೇರೆ ಬರುತ್ತೆ. ಈ ಪ್ರೆಸೆಂಟ್ ಬಂದಿರುವಂತ hip belt. ಅಂಡ್ ಇದಕ್ಕೂ ಕೂಡ ಅಷ್ಟೇ ಸೈಡಲ್ಲಿ ಸ್ಕ್ರೂ ಬರುತ್ತೆ. ಸಿ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದು ನೋಡಿರ್ಬೋದು, ಇಲ್ಲಿ ನಿಮ್ಗೆ ಈ ತರ ಬರುತ್ತೆ. ಇದು ಮ್ಯಾಮ್ ಸೈಜ್ ಹೆಂಗೆ ಬರುತ್ತೆ ಇದು ಅಂದ್ರೆ, ಎಸ್ ಸೈಜ್ ಇಂದ ನೀವು XXXL ತಗ ಡ್ರೆಸ್ಸಸ್ ನ ತಗೋತೀವಿ ಅಂದ್ರೆ ಇದನ್ನ ಆರಾಮ್ಸೆ ಬೈ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ಸೊ ಇಷ್ಟು ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ ಗೈಸ್. ಮತ್ತೆ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಫೋಟೋಸ್ ಕಳಿಸಿ ಮ್ಯಾಮ್ ಅಂತ ಕೇಳಬೇಡಿ, because ಇದು ನಂಗೆ ಫೋಟೋಸ್ ತಗೊಳಕ್ ಆಗೋದಿಲ್ಲ. ಹಂಗಾಗಿನೇ ನಾನು ಈ ಫೋಟೋಸ್ ಆಲ್ರೆಡಿ ತೆಗಿಯೋಕ್ಕಾಗಲ್ಲ ಅಂತಾನೆ ಇಷ್ಟು ಝೂಮ್ ಅಲ್ಲಿ ಇಷ್ಟು ನಿಧಾನಕ್ಕೆ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತಾ ಇರೋದು. ಅಂಡ್ ಇವ್ರದ್ದು ಪ್ರೈಸ್ ಬಂದ್ಬಿಟ್ಟು 1650 ರೂಪಾಯಿ, 1650 rupees free shipping ಆಗುತ್ತೆ. ತುಂಬಾ ಸಲ ವಿಡಿಯೋನ ಕಟ್ ಮಾಡ್ತಿದ್ರೆ ಎಡಿಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಕಟಿಂಗ್ ಬೇಡ, ಹಾಗೆ ಸ್ಟಾರ್ಟ್ ಮಾಡ್ಬಿಡ್ತೀನಿ ವಿಡಿಯೋನ. ಇದನ್ನು ಅಷ್ಟೇ, ಇದು ತುಂಬಾ ಚೆನ್ನಾಗಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನಿಜವಾಗ್ಲೂ. ನಾನು ತುಂಬಾ ಹೆವಿ ಬೇಡ ನಮಗೆ, ತುಂಬಾ ಸಿಂಪಲ್ ಆಗಬೇಕು ಅಂತ ಅಂದ್ರೆ ಸೊ ಇದು ಅಮೃತ ಕಳಶ ಟೈಪ್ ಅಲ್ಲಿ ಬರುವಂತ ಇದೊಂದು ಪ್ಯಾಟರ್ನು. ಇದು ಇಷ್ಟೇ ಬರ್ತದೆ ಗೈಸ್ ನೋಡಿ, ಇಲ್ಲಿ ಬಂದು ಚಿಕ್ಕ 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 ಬಂದು ಇಲ್ಲಿ ಇಷ್ಟೇ ಬರೋದು, ಇಷ್ಟೇ ಬರೋದು. ಅಂಡ್ ಇದಕ್ಕೂ ಕೂಡ ಅಷ್ಟೇ ಲಾಸ್ಟ್ ಅಲ್ಲಿ ಎರಡು ಸೈಡು ಕೂಡ ಸ್ಕ್ರೂ ಇದೆ. ಅಂಡ್ ಇದು ಬೀಡ್ಸು ಗೋಲ್ಡನ್ ಬೀಡ್ಸ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬಂದಿದೆ. ಇದು ನೋಡಿ, ತುಂಬಾನೇ ಡಿಫ್ರೆಂಟ್ ಆಗಿ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಾಸ್ಟ್ ಅಲ್ಲಿ ನಿಮ್ಗೆ ಇದರಲ್ಲಿ ಈ ತರ ನೋಡಿ, ಈ ತರ ಬಂದಿದೆ ಡಿಸೈನ್, ಸಖತ್ತಾಗಿದೆ. ತುಂಬಾ ಗ್ರ್ಯಾಂಡ್ ಬೇಡ ನಮ್ಗೆ, ಬಟ್ ಪ್ರೀಮಿಯಂ ಆಗಿರ್ಬೇಕು, ಬ್ರೈಡಲ್ ಬೇಕು ಬಟ್ ಗ್ರ್ಯಾಂಡ್ ಬೇಡ ಅಂತ ಎಕ್ಸ್ಪೆಕ್ಟ್ ಮಾಡ್ತಿರಲ್ಲ ಅವ್ರಿಗೆ ಇದು ಸಖತ್ತಾಗಿರುವಂತ ಒಂದು hip belt. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 1450 ರೂಪಾಯಿ, 1450 rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ ಗೈಸ್. ನಾನು ಝೂಮ್ ಮಾಡಿ ತೋರಿಸ್ತೀನಿ, ನಾನು ಪ್ರತಿಯೊಂದಕ್ಕೂ ಹೇಳ್ತೀನಿ, ದಯವಿಟ್ಟು ಫೋಟೋ ಕೇಳ್ಬಿಡಿ. ನಿಮ್ಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಆರ್ಡರ್ನ ಕನ್ಫರ್ಮ್ ಮಾಡಿ. Because ಇದು ಫೋಟೋ ತೆಗಿಯೋದು ಸ್ವಲ್ಪ ಕಷ್ಟನೇ, ಆರಾಮಾಗಿ ಫೋಟೋ ತೆಗಿಯೋಕೆ ಆಗೋದೇ ಇಲ್ಲ. Because ಅದನ್ನು ಹಿಂಗಿಟ್ಟು ತೆಗಿಯೋಕ್ಕಿಲ್ಲ, ಇಲ್ಲಿ ಜಾಗನೇ ಇಲ್ಲ ಇಟ್ಬಿಟ್ಟು. ಹಾಗಾಗಿ ನಾನು ಹಾಗೆ ಇಟ್ಟುಬಿಟ್ಟು ನಾನು ವಿಡಿಯೋ ಮಾಡ್ತೀನಿ ಅನ್ನಂಗಿದ್ರೆ, ಫೋಟೋ ತೆಗಿತೀನಿ ಅನ್ನಂಗಿದ್ರೆ, ನಾನು ಆಲ್ರೆಡಿ ಇಟ್ಬಿಟ್ಟು ನಾನು ಈ ಥರ ಓನ್ ವಾಯ್ಸ್ ಮಾಡ್ತಾನೆ ಇರಲಿಲ್ಲ, ಇಟ್ಬಿಟ್ಟೆ ತೋರಿಸ್ದೆ. ಬಟ್ ಇದು ಆಗೋದಿಲ್ಲ. ಇದಂತೂ ಮೊಹರತಂಗಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಸಖತ್ ಗ್ರ್ಯಾಂಡ್ ಆಗಿದೆ ನಿಜವಾಗ್ಲೂ. I think ಏಳರಲ್ಲೆಲ್ಲ ಇದೊಂದು ಮತ್ತೆ ಇನ್ನೊಂದು ಗ್ರ್ಯಾಂಡ್ ತೋರಿಸ್ತೀನಿ ನಾನು.
ಏನ್ ಮಸ್ತಾಗಿದೆ ಗೊತ್ತಾ ಇದು, ತುಂಬಾ ಚೆನ್ನಾಗಿದೆ. 3D design ಬಂದಿರುವಂತಹ ಮಲ್ಟಿ ಕಲರು ತುಂಬಾ ಚೆನ್ನಾಗಿ ನೋಡ್ಬೋದು. ಈ ಪಾಲಿಶ್ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ಇಲ್ಲಿ ಇದು ಬಂದ್ಬಿಟ್ಟು ಆಕ್ಚುಲಿ ಗೋಲ್ಡ್ ಪಾಲಿಶ್ ಟೈಪ್ ಅಲ್ಲಿ ಬರುವಂತದ್ದು. ತುಂಬಾ ಚೆನ್ನಾಗಿ ಪಂಚಲಕ್ಷ್ಮಿ hip belt ಇದು. 5 ಲಕ್ಷ್ಮಿಗಳು ಬರುತ್ತೆ ನೋಡ್ಬೋದು ಇಲ್ಲಿ, 1 2 3 4 5. ಅದಕ್ಕೆ ನಿಮ್ಗೆ ಇಲ್ಲಿ ಕೆಳಗಡೆ ಪಾದುಕೋಳಿ ಡಿಸೈನ್ ಕೂಡ ಬರುತ್ತೆ. ಸೊ ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್, ರೌಂಡ್ ಬೀಡ್ಸ್ ಬಂದಿಲ್ಲ ಇದಕ್ಕೆ. ಒಂಥರ ಇದು ಕಳಶ ಟೈಪ್ ಬೀಡ್ಸ್ ಅಲ್ಲೇ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಈ ಸೈಡ್ ಕೂಡ ಸ್ಕ್ರೂ ಇದೆ, ಅಂಡ್ ಆಲ್ಸೋ ಈ ಸೈಡ್ ಕೂಡ ಸ್ಕ್ರೂ ಇದೆ. ತುಂಬಾ ಚೆನ್ನಾಗಿದೆ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 1700 ರೂಪಾಯಿ, 1700 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸಖತ್ತಾಗಿದೆ ಗೈಸ್, ನಿಜವಾಗ್ಲೂ ನನಗೆ ಟಚ್ ಮಾಡ್ತಿದ್ರೆ ವಾವ್ ಅನ್ನೋ ಥರ ಇದೆ. ಸೊ ಇದನ್ನ ತೋರ್ಸೋಕ್ಕಾಗಲ್ಲ ಹಿಂದೆ ಹೋಗಿ, ಬಟ್ ಎಸ್ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರು ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ನೀವು ನನಗೆ ಬುಕ್ಕಿಂಗ್ ಮಾಡೋಕ್ಕೆ ವಾಟ್ಸಪ್ ಮಾಡ್ಬೋದು. ಇಷ್ಟೆಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ ಅಂತ ಒಂದು ಮನವಿ ನನ್ನ ಕಡೆಯಿಂದ ನಿಮ್ಗೆಲ್ರಿಗೂ. ಹಿಪ್ ಬೆಲ್ಟ್ಗೆ ಏನು ಗೊತ್ತಾ ಗೈಸ್, ನಾನು ಶಾಪಿಗೆ ಬಂದಾಗ ಹೇಳ್ತಿರ್ತೀನಿ, hip belt ಹಾಗೆ ಮಾಂಟಿಕಾ ಕಲೆಕ್ಷನ್ಸ್ಗೆ ನಾನು ಹೈದರಾಬಾದ್ಗೆ ಹೋದಾಗೆ ನಾನು ತೊಗೊಂಬರೋದು. ಆರ್ಡ್ರ್ ಮಾಡಿದ್ರೆ ನಂಗೆ ಅಷ್ಟು ಸಮಾಧಾನ ಅಂತ ಅನ್ಸಲ್ಲ. hip belt ಮತ್ತು ಮಾಂಟಿಕಾ ಇವೆರಡು ಪರ್ಸ್ನಲ್ ಆಗಿ, because hip ಬೆಲ್ಟ್ನ ಡೀಟೇಲಿಂಗ್ ಆಗಿ ನೋಡೇ ತೊಗೊಂಬರೋದು ಹಂಗಾಗಿ. So one more 3D design multi colour ಎದ್ದು ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ಸೊ ಮಲ್ಟಿ ನೋಡಿ, ಲಕ್ಷ್ಮಿ 3D ಅಲ್ಲಿ ಬರುತ್ತೆ, ಇಷ್ಟಪ್ಪ 3D ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ ಟೆಂಪಲ್ ಡಿಸೈನು. ಸೊ 3D ಅಲ್ಲಿ ಲಾಸ್ಟ್ ಕೂಡ ನೋಡಿ, ಇಲ್ಲಿ ಒಂದು ಲಕ್ಷ್ಮಿ, ಇಲ್ಲಿ ಒಂದು ಲಕ್ಷ್ಮಿ ಬರುತ್ತೆ. ಅಂಡ್ ಲಾಸ್ಟ್ ಎಡ್ಜ್ ಫಿನಿಶಿಂಗ್ ಅಲ್ಲಿ ಕೂಡ ನಿಮಗೆ ಲಕ್ಷ್ಮಿ ಬರುತ್ತೆ. ನೋಡಿ ಇಲ್ಲೂ ಸ್ಕ್ರೂ ಇದೆ, ಸ್ಕ್ರೂ ಇದ್ರಲ್ಲಿ ನಿಮಗೆ ಉಲ್ಟಾ ಕಾಣಿಸ್ತಿದೆ, ಆಕ್ಚುಲಿ ಇರೋದೇ ಉಲ್ಟಾ ಅದು. ನೋಡಿ ಸ್ಕ್ರೂ ಹಿಂಗಿಂದ ಹಾಕಿದ್ದಾರೆ, ಒಂದಕ್ಕೆ ಹಿಂಗೆ ಇದು ಸ್ಟ್ರೈಟ್ ಕಾಣಿಸುತ್ತೆ, ಸ್ಕ್ರೂ ಒಂದಕ್ಕೆ ಹಿಂಗಿಂದ ಹಾಕಿದ್ದಾರೆ. ಸೊ ತುಂಬಾ ಚೆನ್ನಾಗಿರುವಂತ ಒಂದು hip belt ಇದಾಗಿರುತ್ತೆ. ಸಿ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ನನಗೆ ಫೋಟೋನ ಕಳಿಸ್ಕೊಡಿ, ನಾನು ನಿಮಗೆ ಆರ್ಡರ್ನ ತಗೋತೀನಿ. ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಪಿಕಾಕ್ ಸ್ಟೈಲಲ್ಲಿ ಕುತ್ತಿಗೆ ಹತ್ರನ ನವಿಲುಗರಿ ತರ ಟೈಪಲ್ಲಿ ಬಂದಿರುತ್ತಲ್ಲ, ಈವನ್ ಇದರಲ್ಲಿ ಇದನ್ನ ಕೂಡ ನೀಟಾಗಿ ಇವರು ಫಿನಿಶಿಂಗ್ ನ ಕೊಟ್ಟಿದ್ದಾರೆ, ತುಂಬಾ ಡೀಟೇಲಿಂಗ್ ಫಿನಿಶಿಂಗ್ ನ ಕೊಟ್ಟಿದ್ದಾರೆ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 1650 ರೂಪಾಯಿ, 1650 rupees with free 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 shipping ಅಲ್ಲಿ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ಇದನ್ನು ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಯಾವುದು ಕೂಡ ಓಕೆ ಓಕೆ ತರ ಕಲೆಕ್ಷನ್ನೇ ಇಲ್ಲ, ಎಲ್ಲ ಕೂಡ ವಾವ್ ಸೂಪರ್ ಕಲೆಕ್ಷನ್ಸ್ ಇವತ್ತಿನ ವಿಡಿಯೋದಲ್ಲಿ ಇರುವಂತಹದ್ದು. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. So wow, finally this beautiful belt is back. Last time ನಾನು ಬ್ರೈಡಲ್ ಅಲ್ಲಿ ಜಸ್ಟ್ 2 ಟೈಪ್ಸ್ ಅಷ್ಟೇ ತರಿಸಿದ್ದು, ಇದೊಂದು ಮತ್ತೆ ಅವಾಗೆ ಮಿಂಟ್ ಕಲರ್ ತೋರಿಸಿನ ಅದು ಒಂದು. ಎಷ್ಟು ಬೇಗ ಫಾಸ್ಟ್ ಮೂವಿಂಗ್ ಆಗಿತ್ತು ಗೊತ್ತಾ, ತುಂಬಾ ಬೇಗನೆ ಆಗೋಗ್ಬಿಡ್ತು. ಬಟ್ ಇವಾಗ ಅದಿಲ್ಲ, ಹಾಗಾಗಿ ಬೇರೆ ಬೇರೆ ಕಲೆಕ್ಷನ್ಸ್ ತರಿಸಿದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು flower design, peacock design, Lakshmi design, ಇಲ್ಲಿ ಬಂದಿರುವಂತಹ ಮೊಹರತಮ್ ಡಿಸೈನು ತುಂಬಾ ಚೆನ್ನಾಗಿ ಬಂದಿದೆ. ಕ್ವಾಲಿಟಿ ವೈಸ್ ಅಂತೂ ಅಮೇಸಿಂಗ್ ಆಗಿದೆ. ಆ ಫಿನಿಶಿಂಗ್ ಡೀಟೇಲಿಂಗ್ ನೋಡ್ಬೋದು ಗೈಸ್, ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸಖತ್ತಾಗಿ ಕೊಟ್ಟಿದ್ದಾರೆ. ಅಂಡ್ ಸ್ಕ್ರೂ ಎರಡು ಸೈಡು ಇದೆ. ಅಂಡ್ ಆಲ್ಸೋ ಇಲ್ಲೂ ಕೂಡ ನಿಮ್ಗೆ ಈ ತರ ಕೊಟ್ಟಿದ್ದಾರೆ. ಅಂಡ್ ಇದೇನ್ ಗೊತ್ತಾ, ಏನ್ ಇದು ಹಿಂಗ್ ಕಲರ್ ಕಾಣಿಸ್ತಿದೆಯಲ್ಲ ಅಂತ ನಾನು ಇವಾಗ ಅಬ್ಸರ್ವ್ ಮಾಡಿದೆ. ಆಕ್ಚುಲಿ ಇದೇನು ಅಂದ್ರೆ ಇದು ಮೇಲ್ಗಡೆ ಪ್ಲಾಸ್ಟಿಕ್ನವರು ರ್ಯಾಪ್ ಮಾಡಿದ್ದಾರೆ. ಎಲ್ಲದರಲ್ಲೂ ಅಷ್ಟೇ ಪ್ಲಾಸ್ಟಿಕ್ನ ರ್ಯಾಪ್ ಮಾಡಿದ್ದಾರೆ. ನಾನು ಓಪನ್ ಮಾಡಿಲ್ಲ. ಸೊ ನೀವು ಬಂದಾಗ ರಿಸೀವ್ ಮಾಡ್ಕೊಂಡಾಗ ಇದು ಓಪನ್ ಮಾಡ್ಬಿಟ್ಟು ನೀವು ವೇರ್ ಮಾಡ್ಬೋದು. ಸೊ ಎಸ್, ಇದು ಕೂಡ ಪ್ರೈಸ್ ಬಂದು 1650 ರೂಪಾಯಿ, 1650 ರುಪೀಸ್ ಆಗುತ್ತೆ. ಒನ್ ಮೋರ್ ಅವಾಗ ನಾನು ಹೇಳಿದ್ನಲ್ಲ, ಸೊ ಬ್ರೈಡಲ್ hip belt ಅಂದ್ರೆ ಸ್ವಲ್ಪ ಗ್ರ್ಯಾಂಡ್ ಆಗಿರೋದು ಅದೊಂದು, ಮತ್ತೆ ಅದ್ ಬಿಟ್ರೆ ಇನ್ನೊಂದಿದೆ ಅಂತ ಹೇಳ್ಬಿಟ್ಟು ಇದೊಂದು. ಇದಕ್ಕೆ ಮಾಮೂಲಿ ಗೋಲ್ಡ್ ರೌಂಡ್ ಬೀಡ್ಸ್ ಅನ್ನೇ ಕೊಟ್ಟಿದ್ದಾರೆ. ವಾ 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 ವಾ, ಏನ್ ಚೆನ್ನಾಗಿದೆ ನೋಡಿ ಗೈಸ್, ತುಂಬಾ ಚೆನ್ನಾಗಿದೆ ಇದಂತೂ. ಸಖತ್ತಾಗಿದೆ ಈ hip belt, ತುಂಬಾ ಅಂದ್ರೆ ತುಂಬಾನೇ ಒಂದು ಒಳ್ಳೆ ಕ್ವಾಲಿಟಿ ಇದೆ. ಸೊ ಇದು ಬಂದ್ಬಿಟ್ಟು ಗ್ರೀನ್ ನೋಡಿ, ಫುಲ್ಲು ಇಲ್ಲಿ ಗ್ರೀನ್ ಅಲ್ಲಿ ಬರುತ್ತೆ. ಅಂಡ್ ಇಲ್ಲೂ ಕೂಡ ಅಷ್ಟೇ ಫುಲ್ಲು ಗ್ರೀನ್ ಅಲ್ಲೇ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನೋಡಿ ಇದು, ಸೊ ಇದು ಆಕ್ಚುಲಿ ಬಂದ್ಬಿಟ್ಟು ಚಾಮುಂಡೇಶ್ವರಿ ಡಿಸೈನ್, ಅಥವಾ ನೀವು ಬಂಡೆ ಮಹಾಕಾಳಿ ದೇವಸ್ಥಾನ ನೋಡಿರ್ತೀರಲ್ವಾ, ಸೊ ನನ್ಗೆ ಇದು ನೋಡಿದ ತಕ್ಷಣ ಅದೇ ಫೀಲ್ ಆಗ್ತಿದೆ. ಬಂಡೆ ಮಕ್ಕಳ ಒಂದು ಲಕ್ಷ್ಮಿ ಡಿಸೈನ್ ಬಂದಲ್ಲ, ಅಷ್ಟು ನೀಟಾಗಿ ಬಂದಿರುವಂತ ಒಂದು ಟೆಂಪಲ್ ಡಿಸೈನ್ ಇದಾಗಿರುತ್ತೆ. ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ 1750 rupees free shipping. Actually ಎಲ್ಲ ಕೂಡ ವರ್ತ್ ಅಂತಾನೆ ಹೇಳ್ತೀನಿ. ಎಲ್ಲೂ ಕೂಡ ನಿಮಗೆ ಬ್ರೈಡಲ್ hip belt ನ ಇಷ್ಟು ಕಮ್ಮಿ ಪ್ರೈಸ್ಗೆ ಬಿಲೋ 2000 ರುಪೀಸ್ಗೆ ಯಾರು ಕೂಡ ಕೊಡೋದಿಲ್ಲ. ಅದು ಇಷ್ಟು ಕ್ವಾಲಿಟಿ ಇಟ್ಕೊಂಡು ನೀವು ಯಾರು ನೀವು ಇದನ್ನ ವೆಯ್ಟ್ ನೋಡಿದ್ರೆ ಗೊತ್ತಾಗುತ್ತೆ, ಅಷ್ಟು ಡೀಟೇಲ್ ಫಿನಿಶಿಂಗ್ ಹಾಕೋದಕ್ಕೆ ಕೊಡೋದಕ್ಕೆ ಇವರು ಮೆಟಲ್ ಹೇಸ್ಟ್ ಹಾಕಿದ್ದಾರೆ. ಇದು ಫಿನಿಶಿಂಗ್ ಹೆಂಗಿದೆ ಅಂದ್ರೆ ಮಾತಾಡಂಗೆ ಇಲ್ಲ ಗೈಸ್, ಅಷ್ಟು ಚೆನ್ನಾಗಿದೆ. ಸೊ ನಿಮ್ಗೆ ಪ್ರೂಫ್ಗೆ ಸೈಡಲ್ಲಿ ಸ್ಕ್ರೂ ಇದೆ. ಅಂಡ್ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಈ ತರ ಒಂದು ಡಿಸೈನ್ ಇದೆ. ಸೊ ಡಿಸೈನ್ ಅಲ್ಲ ಇದು, ಇದಕ್ಕೆ ಬ್ಯಾಕ್ ಸಪೋರ್ಟ್ ಈ ತರ ಕೊಟ್ಟಿರೋದು ತುಂಬಾ ಚೆನ್ನಾಗಿದೆ. ಅಂಡ್ ಒನ್ ಮೋರ್, ಎಸ್, ಇದು ಆಲ್ರೆಡಿ ನಾನು ತೋರಿಸಿದ್ದೀನಿ. ಸೊ ಇಷ್ಟನೇ ಆಲ್ರೆಡಿ ಯಾವ್ದು ಮೇಡಮ್ ತೋರಿಸಿ ಅಂತ ಹೇಳ್ಬಿಡಿ, ಮತ್ತೆ ಇದೇನೆ ನನ್ಗೆ ಮಿಸ್ ಆಗ ಅದನ್ನು ಒಂದು ಎಕ್ಸ್ಟ್ರಾ ಬಾಕ್ಸ್ ಅಲ್ಲಿ ಇಟ್ಬಿಡಿ, ಸೇಮ್ ಇದೇನೇನೆ ಅದೂ. So 1 2 3 and 4 5 6 7, ಒಟ್ಟು 7 ಹಿಪ್ ಬೆಲ್ಟ್ಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸೋದು. ನಿಜ ಇಟ್ಕೊಳ್ಳೋಕೆ ನಂಗೆ ಫುಲ್ಲು ತೂಕ ಆಗೋಗ್ಬಿಡ್ತು. ಇಷ್ಟು hip belt ಕೂಡ ಇವತ್ತು ನಾನು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ. ಯಾವುದು ಕೂಡ ಓಕೆ ಓಕೆ ತರ ನಿಜವಾಗ್ಲೂ ನಾನು ಅವಾಗ ಹೇಳ್ದಂಗೆ ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬ್ರೈಡಲ್ ಹಿಪ್ ಬೆಲ್ಟ್ಗಳು ತುಂಬಾ ಚೆನ್ನಾಗಿ ಬಂದಿದೆ. ಯಾರು ಕೂಡ ಯಾವುದನ್ನು ಕೂಡ ಮಿಸ್ ಮಾಡ್ಕೋಬೇಡಿ. ತುಂಬಾ ಒಳ್ಳೆ ಕಲೆಕ್ಷನ್ಸ್. ಈ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ adya jewellery follow ಮಾಡೋದನ್ನ ಮರಿಬೇಡಿ. ಅಂಡ್ ಸೂನ್ ನೀವು ಫೋಟೋಸ್ನ ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬಹುದು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದರಲ್ಲಿ ಒಂದು ಪಿಂಕು, ಗೋಲ್ಡ್, ಡಾರ್ಕ್ ಗ್ರೀನು ಮೂರು ಕೂಡ ಸ್ಟಾಕ್ ಬರುತ್ತೆ. ಬಟ್ ಸೂನ್ ಬರುತ್ತೆ ಸ್ಟಾಕು. ಬಂದ ತಕ್ಷಣ ನಾನು ಇದೇ ಥರ ಅಪ್ಡೇಟ್ ಕೊಡ್ತೀನಿ ನಾನು. ಬಟ್ ಪ್ರೆಸೆಂಟ್ ಇಲ್ಲ, ಸೂನ್ ಸ್ಟಾಕ್ ತರಿಸ್ಕೊಡ್ತೀನಿ, ಓಕೆನಾ? ಆ್ಯಂಡ್ ಪ್ರೈಸು ಎಲ್ಲ ಕೂಡ ಆಲ್ರೆಡಿ ಹೇಳಿದ್ದೀನಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಹೊಸ ಕಲೆಕ್ಷನ್ ಜೊತೆ. ಮಿಸ್ ಮಾಡ್ಕೋಬಿಡಿ ಅಂತ ಹೇಳ್ತಾ ಬಾಯ್ ಬಾಯ್. ಯಾರೋ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.